ಇವತ್ತಿನ ಸನಾತನ ಹಿಂದೂ ಧರ್ಮಕ್ಕೆ ಎಂತ ಒಂದು ನೂರ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಇರುವಂತಹ ಈ ಹಿಂದೂ ದೇಶಕ್ಕೆ ಎಂತ ಒಂದು ವಿಪರ್ಯಾಸ ಅಂತ ಹೇಳಿದ್ರೆ, ನಮ್ಮ ಗಣೇಶನ ವಿಸರ್ಜನೆಯ ಮೆರವಣಿಗೆಗೆ ಕಲ್ಲು ತೂರ್ತಾರೆ. ನಮ್ಮ ಗಣೇಶನ ವಿಶ ವಿಸರ್ಜನೆಯ ಮೆರವಣಿಗೆಗೆ ನೀವು ಸೌಂಡ್ಸ್ ಉಪಯೋಗ ಮಾಡಬಾರದು ಅಂತ ಹೇಳ್ತಾರೆ. ನಿನ್ನೆ ನಾನು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡಿದಾಗ ಒಬ್ಬ ಮಾತೆ ಅವ್ರು ಹೇಳ್ತಾರೆ, ಮಾತೆಯರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿದೆ ಅಲ್ಲಿ. ಮಾತೆ ಅವರು ಹೇಳಿದ ಮಾತಿನ ಪ್ರಕಾರ ಪ್ರತಿ ವರ್ಷ ಆ ದಾರಿಯಲ್ಲಿ ಆ ಬೀದಿಯಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆ ಹೋಗುವಾಗ ನೀವು ನಿಶಬ್ದವಾಗಿ ಹೋಗ್ಬೇಕು, ನೀವು ಇಲ್ಲಿಂದ ಹೋಗ್ಬಾರ್ದು ಅಂತ ಹೇಳುವಂತ ಆ ತೊಂದರೆ ಅವರಿಗೆ, ಆ ಕಿರುಕುಳ ನಿರಂತರವಾಗಿತ್ತು. ಆದ್ರೆ ಹಿಂದೂ ಬಹಳ ವಿಶಾಲ ಹೃದಯ. ನಮ್ಮ ವಿಶಾಲ ಹೃದಯ ಏನು ಅಂತ ಹೇಳಿದ್ರೆ, ನಮ್ಮೊಳಗೆ ಬಂದು ಮನೆ ಮಾಡಿ ನಮ್ಮ ಎದೆಗೆ ಚೂರಿ ಹಾಕಿದಾಗ ಕೂಡ ಮಾತಾಡದಂತ ಒಂದು ವಿಶಾಲ ಹೃದಯ ಹಿಂದೂಗಳದ್ದು. ಆ ವಿಶಾಲ ಹೃದಯ ಹೇಗಿತ್ತು ಅಂತ ಹೇಳಿದ್ರೆ, ಈವರೆಗೆ ಅಲ್ಲಿ ಅಷ್ಟು ತೊಂದರೆ ಆಗಿದ್ರು ಕೂಡ ಯಾವನೇ ಒಬ್ಬ ಅದನ್ನು ಶಾಂತಿ ಸಮಾಧಾನದಿಂದ ಮುಗಿಸ್ತಿರಿದ್ರೆ ಹೊರತು ಅದರ ಬಗ್ಗೆ ದೊಡ್ಡ ಇಶ್ಯೂ ಮಾಡ್ತಾ ಇರ್ಲಿಲ್ಲ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಹಿಂದೂ ಸಮಾಜದ ಸಂಘಟನೆ ಆ ಒಂದು ಸಹಿಷ್ಣುತೆಯ ಕಟ್ಟೆ ಒಡೆದಿದೆ ಅಂತ ಹೇಳ್ಬೇಕು. ಇವತ್ತು ಎಲ್ಲಿ ನೋಡಿದ್ರು ಈ ಒಂದು ರೀತಿಯ ದಬ್ಬಾಳಿಕೆ. ಯಾವ ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂತ, ಇಲ್ಲಿ ಹಿಂದೂಗಳಿಗೆ ಬದುಕಲಿಕ್ಕೆ ಕಷ್ಟ ಅಂತ ಆಯಿತು. ಕೆಲವು ದಿನಗಳ ಕೆಲವು ದಿನಗಳ ಹಿಂದೆ ನಮ್ಮ ಹಿಂದೂ ಪ್ರಮುಖರ ಯುವಕರ ಮನೆಗೆ ಮಧ್ಯರಾತ್ರಿಯಲ್ಲಿ ಮುದ್ದು ನುಗ್ಗಿ ಹಿಂಸೆ ಮಾಡುವಂತ, ಅವರನ್ನು ಮನೆ ಸ್ಟೇಷನ್ಗೆ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಆಯ್ತು. ಆದ್ರೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಒಂದು ಗಣಪತಿ ಯಾವ ವಿಘ್ನ ವಿನಾಶಕ ಗಣಪತಿಯ ಮೆರವಣಿಗೆ ಆಗ್ತಾ ಇತ್ತ, ಆ ಮೆರ ಮೆರವಣಿಗೆಯನ್ನು ನಿಮಗೆ ಸುಸೂತ್ರವಾಗಿ ಸಾಗ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರೆ, ಈ ಬಾಂಧವರು, ಸಮಾಜ ಬಾಂಧವರು, ಶಾಂತಿ ದೂತರು ಅಂತ ಹೇಳ್ತಾರಲ್ಲ, ಆ ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಾಗ ನಿಮ್ಮನ್ನು ವಹಿಸಿಕೊಳ್ತಾರೆ. ಎಲ್ಲಿ ಬಿಜೆಪಿಯವರು, ಎಲ್ಲಿ ಸಂಘಟನೆಯವರಿದ್ದಾರ, ಅವರು ಸಮಾಜದ ಶಾಂತಿ ಭಂಗ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲಾದ್ರೂ ನೋಡಿದೀರಾ? ಯಾವುದೇ ಒಂದು ಈದ್ ಮಿಲಾದಿನ ಆ ಒಂದು ಮೆರವಣಿಗೆಯಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಧರ್ಮದ ಕ್ರಿಸ್ಮಸ್ ನ ಮೆರವಣಿಗೆ ಆಗಿರ್ಬೋದು, ಯಾವುದೇ ಹಿಂದೂ ಕೂಡ ಕಲ್ಲೆಸೆದದ್ದಾಗಿರ್ಬೋದು, ಆದ್ರೆ ಮೆರವಣಿಗೆಯಲ್ಲಿ ಹೋಗುವ ಆ ಜನಸಂದಣಿ ಮೇಲೆ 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 ನಿಂತು ಉಗುಳುವಂತದನ್ನು ನೀವೆಲ್ಲಾದ್ರೂ ನೋಡಿದ್ದೀರಾ? ಈಗಾಗ್ಲೇ ಸುರೇಶ್ ಅಣ್ಣ ಹೇಳಿದ್ರು, ಇಲ್ಲಿಯ ಹಿಂದೂ ನಿಮಗೆ ಆ ಬಗ್ಗೆ ನೋವಿದ್ರೆ, ಅಲ್ಲಿ ಮಾಡಿದಂತ ಪುಂಡ ಪುಂಡರ ಮೇಲೆ ನಿಮಗೆ ಆ ಒಂದು ಹೇಸಿಗೆ ಹೇವರಿಕೆ ಇದ್ರೆ ನೀವು ಒಂದು ಕರೆ ಕೊಡಿ, ನಮ್ಮೊಟ್ಟಿಗೆ ಸೇರಿ. ಹಿಂದೂ ಸಮಾಜ ಬಹಳಷ್ಟು ವರ್ಷಗಳಿಂದ, ಸಾವಿರ ವರ್ಷಗಳಿಂದ ಇಲ್ಲಿ ನೆಲೆದಂತ ಎಲ್ಲ ಧರ್ಮೀಯರಿಗೆ ಕೂಡ ಸ್ವಾಗತ ಮಾಡಿ ಅವರನ್ನು ಅಪ್ಪಿಕೊಂಡು ಈ ನೆಲದಲ್ಲಿ ಸಮಾನವಾಗಿ ಬದುಕುವ ಹಕ್ಕನ್ನು ಕೊಟ್ಟಿದೆ ಅಲ್ವಾ? ಅದು ನಿಮಗೆ ಎಚ್ಚರಿಕೆ ಬೇಡವಾ? ಎಲ್ಲ ಎಲ್ಲ ಸಮಾಜದ ಆ ಒಂದು ಮುಸ್ಲಿಂ ಬಾಂಧವರು ಕೂಡ ಸೇರಿ ನಿಮ್ಮ ಪುಂಡರಿಗೆ ಶಿಕ್ಷೆ ಕೊಡುವಂತ ಒಂದು ಕರೆ ಕೊಡಿ. ಎಲ್ಲಿಯಾದ್ರೂ ನೀವು ಆ ಕರೆಯನ್ನು ಕೊಟ್ಟ ಮರುದಿವಸದಿಂದ ಬಹುಶಃ ನಮಗೆ ಅನ್ಯಾಯ ಮಾಡಿದ್ರೆ ಇವರು ಆಶ್ರಯ ಕೊಡುವುದಿಲ್ಲ ಅಂತ ಹೇಳುವ ಭಯ ಆ ಪುಂಡರಿಗೆ ಬಂದು ಅಲ್ಲಲ್ಲಿ ಮಾಡುವಂತಹ ಪುಂಡಾಟಿಕೆ ನಿಂತು ಹೋದ್ರು ನಿಂತು ಹೋಗ್ಬೋದು, ಅಥವಾ ಅದಕ್ಕೊಂದು ಕಡಿವಾಣ ಬೀಳ್ಬೋದು. ಎಲ್ಲರ ಹತ್ರ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ಈಗ ಹೇಳಿದ್ರು, ಈಗ ನಿನ್ನೆ ಮೊನ್ನೆ ಉಪ್ಪಿನಂಗಡಿಯ ಬಳಿ ನಮ್ಮ ಹತ್ತಿರ ಮೇಲು ಬಿಟ್ಟ ದನವನ್ನು ಹಿಡಿದು ಮಾಂಸ ಮಾಂಸ ಮಾಡಿ ಮಾರಿ ತಿಂದವರಿಗೆ ಅವರ ಮೇಲೆ, ಅದನ್ನು ನೋವಿನಿಂದ ಭಾಷಣ ಮಾಡಿದವರ ಮೇಲೆ ಅವರ ಮೇಲೆ ಕೇಸು ದಾಖಲು ಮಾಡಿದ್ದಾರೆ. ಯಾವ ರೀತಿ ಕೇಸು ದಾಖಲು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಂಗೆ ಆ ಪೇಪರ್ ಅಲ್ಲಿ ಅದನ್ನು ಓದಿದಾಗ ನೆನಪಾಯ್ತು. ನೀವು ದನವನ್ನು, ಆ ಒಂದು ಈ ಗೋಮಾತೆಯನ್ನು ಕೊಂದು ತಿಂದದ್ದು ಬಹಳ ಒಳ್ಳೇದಾಯ್ತು, ಇನ್ನು ನಾನ್ ನಾಳೆ ಆ ಹತ್ತಿರದ ಎರಡು ಮನೆಯವರ ಗೋವನ್ನು ಕೂಡ ಕೊಂದು ತಿನ್ನಿ ಅಂತ ಹೇಳ್ಬೇಕಿತ್ತ? ಆ ನರಸಿಂಹ ಶೆಟ್ಟಿ ಅವರು ಏನಾದ್ರು ಹತ್ತಿರದ ಮನೆಯ ಗೋಗಳನ್ನು ಕೂಡ ಕೊಂದು ತಿನ್ನುವ ನಿಮ್ಮ ಆ ಒಂದು ದಾಹ, ನಿಮ್ಮ ರಕ್ತದಾಹ, ನಿಮ್ಮ ದಬ್ಬಾಳಿಕೆ ಈ ಸಮಾಜದ ಮೇಲೆ, ಈ ಹಿಂದೂ ಧರ್ಮದ ಮೇಲೆ ನಿಮ್ಮ ದಬ್ಬಾಳಿಕೆ ಇನ್ನೂ ಮುಂದುವರಿಲಿ ಅಂತ ಹೇಳ್ತೀರಾ? ಅದನ್ನಾದ್ರೂ ಹೇಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಒಂದು ಸಂಯಮಕ್ಕೆ, ಎಲ್ಲರ ಒಂದು ತಾಳಿಕೆಗೆ ಒಂದು ಕಟ್ಟೆ ಇದೆ. ಕಟ್ಟೆ ಹೊಡೆದ್ರೆ ಬಹುಶಃ ಅದು ಕಷ್ಟ ಆಗ್ಬೋದು. ಎಲ್ಲ ನನ್ನ ಬಾಂಧವರ ಹತ್ರ, ಈ ಸಮಾಜ ಬಾಂಧವರು, ಹಿಂದೂ ಬಾಂಧವರು ಹೇಗೂ ಸಮಾಜ ಬಾಂಧವರು, ಆದ್ರೂ ಈ ಭಾರತದ ಸಮಾಜ ವಸುದೈವ ಕುಟುಂಬ ಅಂತ ಹೇಳುವಂತಹ ಭಾರತೀಯ ಸಮಾಜ ಯಾವುದೇ ಧರ್ಮದವರನ್ನು ಹೊರಗಿಡ್ಲಿಲ್ಲ, ಯಾವುದೇ ಒಂದು ಮತದವರನ್ನು ನೀವು ಬೇರೆ ಹೋಗಿ ಅಂತ ಹೇಳಿಲ್ಲ. ನೀವು ಹೇಗೂ ನಮ್ಮ ಜೊತೆ ಇದ್ದೀರಿ, ನಾವು ಸಾಮರಸ್ಯದಿಂದ ಬದುಕೋಣ. ನಿಮ್ಮ ಪುಂಡರು, ನಿಮ್ಮ ದುಷ್ಟರು ಇವತ್ತು ಲವ್ ಜಿಹಾದ್ ಮಾಡುವವರಾಗಿರ್ಬೋದು, ಆ ಹಸುವನ್ನು ತಿಂದು ಒಂದು ಮುಕ್ತ ನಮಗೆ ಹುಟ್ಟಿನಿಂದ ಸಾಯುವ ತನಕ ಹಾಲು ಕೊಡುವಂತಹ ದನದ ಮಾಂಸ ಮಾಡಿ ಮಾರಿ ತಿಂತಾರಲ್ಲ, ಅವರಿಗೆ ಒಂದು ಹೇವಣಿಕೆ, ನಿಮಗೆ ಅವರಿಗೆ ಒಂದು ಹೀಯಾಳಿಕೆಯ ಮಾತು, ಅವರನ್ನೊಂದು ಖಂಡಿಸುವ ಮಿತು ಧೈರ್ಯವಾಗಿ ಮಾಡಿ. ನಿಮ್ಮಲ್ಲಿ ನಮ್ಮ ವಿನಂತಿ ಇಷ್ಟೇ. ಆ ಆ ಕೆಲಸವನ್ನು ಮಾಡಿದಾಗ ಸಮಾಜದಲ್ಲಿ ಒಂದಷ್ಟು ಶಾಂತಿ ನೆಲೆಸಬಹುದು. ಈ
ಸಾವಿರಾರು ವರ್ಷಗಳಿಂದ ದಾಳಿ ನಡೀತಾ ಇದ್ದದ್ದು ನಮಗೆಲ್ಲ ಗೊತ್ತಿದೆ. ಆದರೂ ಕೂಡ ಶತಾಯ ಗತಾಯ ಸನಾತನ ಧರ್ಮದ ವಿರೋಧಿಗಳು ಪ್ರಯತ್ನ ಪಟ್ಟರು ಕೂಡ ಹಿಂದೂ ಧರ್ಮ ಮತ್ತೆ ತಲೆ ಎತ್ತಿ ನಿಂತಿದೆ. ಭಾರತ ದೇಶ ವಿಶ್ವದಲ್ಲೇ ಇವತ್ತಿನ ದಿವಸ ವಿಶ್ವದ ಎಲ್ಲರ ನೋಟ ಕಣ್ಣುಗಳನ್ನು ಈ ಕಡೆ ಬರುವ ಹಾಗೆ ಮಾಡ್ತಾ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಮಲಗಿದ್ದ ಹಿಂದೂ ಹೇಳ್ತಾ ಇದ್ದಾನೆ, ಹಿಂದೂ ಸಿಂಹ ಈಗ ಗರ್ಜಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಆದ್ರೆ ಬಂಧುಗಳೇ, ಎಷ್ಟು ಹೆಚ್ಚು ಹಿಂದೂ ಸಮಾಜ ಏಳ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆಯೋ, ಎದ್ದೇಳ್ತಾ ಇದೆಯೋ, ಅದಕ್ಕಿಂತ ಹೆಚ್ಚಾಗಿ ವಿರೋಧಿಗಳ ಆಟ ಕೂಡ ಇಲ್ಲಿ ನಡೀತಾ ಇರುವಂತದ್ದು ನಮಗೆ ಕಾಣ್ತಾ ಇದೆ. ಎಲ್ಲೆಂದರಲ್ಲಿ ಸೌಹಾರ್ದಯುತವಾಗಿ ಶಾಂತವಾಗಿ ಇರುವಂತ ಹಿಂದೂಗಳ ಜೀವನ ಶೈಲಿಯನ್ನು ಹಾಳು ಮಾಡಬೇಕು ಅಂತ ಕೆಲವೊಂದು ಸಮಾಜ ವಿರೋಧಿಗಳು, ಈ ದೇಶದ ಉನ್ನತಿಯನ್ನು ಸಹಿಸದೇ ಇರುವಂತ ಕೆಲವು ಮತಾಂಧ ಶಕ್ತಿಗಳು ಹಿಂದೂ ಸಮಾಜವನ್ನು ಒಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತದ್ದು ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದು ನಿನ್ನೆ ದಿವಸ ನಮ್ಮ ಕರ್ನಾಟಕದ ಮಂಡ್ಯದ ಮದ್ದೂರಿನಲ್ಲಿ ನಡೆದದ್ದು ಕೇವಲ ಒಂದು ಉದಾಹರಣೆ ಮಾತ್ರ. ತುಂಬಾ ವ್ಯವಸ್ಥಿತವಾದಂತ ಷಡ್ಯಂತ್ರ ಅಂತ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಧಾರ್ಮಿಕವಾದಂತ ನಾವೆಲ್ಲರೂ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇರುವಂತಹ ಶ್ರೀ ಗಣೇಶನ ಸಾರ್ವಜನಿಕ ಗಣೇಶೋತ್ಸವದ ವಿಸರ್ಜನೆಯ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತದೆ ಅಂದ್ರೆ ಇದಕ್ಕೆ ಏನ್ ಅರ್ಥ ಅಂತ ನಾವು ತಿಳ್ಕೊಳ್ಬೇಕು. ಇಡೀ ದೇಶದಲ್ಲಿ ಹಿಂದೂಗಳಿಗೆ ಸಾಮರಸ್ಯತೆಯ, ಶಾಂತಿಯ, ತಾಳ್ಮೆಯ ಪಾಠ ಹೇಳ್ಕೊಳ್ತಾ ಇದೆ. ಆದ್ರೆ ಶಾಂತ ರೀತಿಯಾಗಿ ಅಂತ ನಮ್ಮ ದೇವರ ಒಂದು ಮೆರವಣಿಗೆ ಹೋಗ್ತಾ ಇದೆ, ಅದಕ್ಕೆ ಯಾವುದೋ ಪ್ರಾರ್ಥನಾ ಕೇಂದ್ರದಿಂದ, ಮಸೀದಿಯಿಂದ ಕಲ್ಲು ಹೊಡೆಯಲಾಗ್ತದೆ. ಇದಕ್ಕೆ ಏನ್ ಹೇಳ್ಬೇಕು? ನಮಗೆ ಶಾಂತಿಯ ಪಾಠ ಹಾಗಾದ್ರೆ ಹಿಂದೂಗಳಿಗೆ ಮಾತ್ರ ಹೇಳುವಂತದ್ದ? ಆ ಪುಂಡರು ಯಾರು ಕಲ್ಲು ಹೊಡೆದಿದ್ದಾರೆ, ಈ ಕಾರ್ಯಕ್ರಮಕ್ಕೆ ತೊಂದರೆಯನ್ನು ಮಾಡಬೇಕು ಅಂತ ಮಾಡಿದ್ದಾರೆ, ಅವರಿಗೆ ಬುದ್ಧಿ ಹೇಳುವಂತ ನರ ಶಕ್ತಿ ಯಾರಲ್ಲಿ ಇಲ್ವಾ? ಈ ಸರ್ಕಾರದಲ್ಲಿ ಇಲ್ವಾ? ಆಡಳಿತದಲ್ಲಿ ಇರೋ ಇರೋರಿಗಿಲ್ವಾ? ನಾನು ಕೇಳ್ತಾ.